ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರೆಂದು ಭಾವಿಸುತ್ತೇನೆ. Saraswati Prabha ಯೂಟ್ಯೂಬ್ ಚಾನೆಲ್ನ ನಮ್ಮ ಸಂಸ್ಕೃತಿಯ ಹೆಮ್ಮೆಯನ್ನು ಪರಿಚಯಿಸುವ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಭಗವಾನ್ ಶ್ರೀ ಗಣಪತಿಗೆ ವಕ್ರತುಂಡ, ಮಹಾಕಾಯ, ಲಂಬೋದರ, ekadanta, ಹೇರಂಬ, ವಿದ್ಯಾದಾಯಕ, ವಿನಾಯಕ, ಸಿದ್ಧಿಪ್ರದಾಯಕ, ಸಂಕಷ್ಟ ನಿವಾರಕ ಇತ್ಯಾದಿ ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಗಣಪತಿಯ ಒಂದೊಂದು ಹೆಸರಿಗೂ ಒಂದೊಂದು ಅರ್ಥಗಳಿವೆ. ವಕ್ರತುಂಡನೆಂದರೆ ಬಾಗಿದ ಸೊಂಡಿಲು ಇರುವಾತನು ಎಂಬ ಒಂದರ್ಥವಿದ್ದರೆ, ದಾರಿ ತಪ್ಪಿದವರನ್ನು ಸರಿದಾರಿಗೆ ತರುವಾತ ಎಂಬ ಅರ್ಥವೂ ಇದೆ. ಇನ್ನು ekadanta ಅಂದರೆ ಒಂದೇ ದಂತ ಇರುವನು ಎಂದರ್ಥ. ಅವನು ಏಕದಂತನಾಗಲು ಸಹ ಹಲವಾರು ದಂತಕಥೆಗಳಿವೆ. ವ್ಯಾಸ ಮಹರ್ಷಿಗಳು ಮಹಾಭಾರತವನ್ನು ಹೇಳುವಾಗ ಅದನ್ನು ಅರ್ಥೈಸಿಕೊಂಡು ಬರೆಯಬೇಕೆಂಬ ಕರಾರು ವ್ಯಾಸ ಮಹರ್ಷಿ ಹಾಗೂ ಗಣಪತಿಯ ಮಧ್ಯದಲ್ಲಾಗಿತ್ತು. ಮಧ್ಯದಲ್ಲಿ ಯಾರು ನಿಲ್ಲಿಸಿದರೂ ಅವರು ಸೋತಂತೆ. ಹೀಗಿರುವಾಗ ಬರೆಯುತ್ತಾ ಬರೆಯುತ್ತಾ ಗಣಪತಿಯು ಬರೆಯುತ್ತಿದ್ದ ನವಿಲುಗರಿಯ ಮುರಿಯಿತಂತೆ. ಹತ್ತಿರ ಬೇರೆ ನವಿಲುಗರಿ ಇರಲಿಲ್ಲವಂತೆ. ಎಲ್ಲಾದರೂ ಗಣಪತಿಯು ಬರೆಯುವುದನ್ನು ನಿಲ್ಲಿಸಿದರೆ ಆತನು ಸೋತಂತೆ ಆಗಿಬಿಡುತ್ತದೆ. ಆದ್ದರಿಂದ ಗಣಪತಿಯು ತನ್ನ ಒಂದು ದಂತವನ್ನು ಮುರಿದುಕೊಂಡು ಮಹಾಭಾರತವನ್ನು ಬರೆಯುವುದನ್ನು ಮುಂದುವರಿಸಿದನಂತೆ. ಇದು ಒಂದು ಕತೆ. ಮತ್ತೊಂದು ಕಥೆಯ ಪ್ರಕಾರ ಒಮ್ಮೆ ಪರಶುರಾಮರು ಈಶ್ವರನನ್ನು ಭೇಟಿಯಾಗಲು ಕೈಲಾಸಕ್ಕೆ ಬಂದರಂತೆ. ಆಗ ಈಶ್ವರನು ಧ್ಯಾನಮಗ್ನರಾಗಿದ್ದರಂತೆ. ತಂದೆಯನ್ನು ಧ್ಯಾನದಿಂದ ಎಚ್ಚರಿಸಲು ಗಣಪತಿ ಒಪ್ಪಲಿಲ್ಲವಂತೆ. ಇದರಿಂದ ಕ್ರೋಧಿತರಾದ ಪರಶುರಾಮರು ತಮ್ಮ ಆಯುಧ ಪರಶುವನ್ನು ತೆಗೆದುಕೊಂಡು ಗಣಪತಿಯತ್ತ ಒಗೆದರಂತೆ. ಇಪ್ಪತ್ತೊಂದು ಬಾರಿ ಜಗದ ಸೊಕ್ಕೇರಿದ ಕ್ಷತ್ರಿಯನ ನಾಶಗೈದು ಭೂಭಾರ ಇಳಿಸಿದ ಆ ಕೊಡಲಿಗೆ ಗೌರವ ನೀಡುವ ಸಲುವಾಗಿ ಗಣಪತಿಯು ತನ್ನ ಒಂದು ದಂತವನ್ನು ಮುಂದಕ್ಕೆ ಚಾಚಿದನಂತೆ. ದಂತ ಕತ್ತರಿಸಿ ಬಿತ್ತು. ಅದರಿಂದ ಗಣಪತಿಯು ಏಕದಂತನಾದ ಎಂಬ ದಂತಕಥೆಯೂ ಇದೆ. ಇನ್ನು ಕೃಷ್ಣ ಪಿಂಗಾಕ್ಷ. ಕೃಷ್ಣ ಎಂದರೆ ಕಪ್ಪು, ಪಿಂಗ ಎಂದರೆ ಸ್ಪಷ್ಟವಿಲ್ಲದ, ಅಕ್ಷ ಅಂದರೆ ಕಣ್ಣು. ಕತ್ತಲೆಯಲ್ಲಿ ಕಾಣಲಾರದ್ದನ್ನು ಕಾಣುವಾತನೇ ಗಣಪತಿ. ಆದ್ದರಿಂದ ಚೌತಿಯ ದಿವಸ ಅವನನ್ನು ಕತ್ತಲೆಯಲ್ಲಿಯೇ ವಿಸರ್ಜಿಸುತ್ತಾರೆ. ಗಜವಕ್ರ ಆನೆಯ ಮುಖವನ್ನು ಹೊಂದಿರುವನು ಅಥವಾ ಅಪಾರ ಜ್ಞಾನವನ್ನು ಪಡೆದಿರುವವನು ಎಂಬ ಅರ್ಥವೂ ಬರುತ್ತದೆ. ಲಂಬೋದರ ದೊಡ್ಡ ಹೊಟ್ಟೆ ಹೊಂದಿರುವವನು ಅಥವಾ ಎಲ್ಲರ ದುಃಖ ದುಮ್ಮಾನಗಳನ್ನು ಉಂಡು ಅನುಗ್ರಹಿಸುವನು ಎನ್ನಬಹುದು. ಶ್ರೀ ಗಣೇಶನನ್ನು ವಿಕಟ ಎಂದೂ ಕರೆಯುತ್ತಾರೆ. ಅಂದರೆ ಮೋಕ್ಷ ಪಡೆಯಲು ಸಹಕರಿಸುವವನು ಎನ್ನಬಹುದು. ವಿಘ್ನೇಶ ಎಲ್ಲರ ವಿಘ್ನಗಳನ್ನು ನಾಶಪಡಿಸುವವನಾದರೆ ಬಾಲಚಂದ್ರ ಹಣೆಯಲ್ಲಿ ಚಂದ್ರನನ್ನು ಧರಿಸಿದವನು. ವಿನಾಯಕ ಎಲ್ಲರ ನಾಯಕ, ಗಣಪತಿ ಗಣಗಳ ಅಧಿಪತಿ.
gajanana, ಆನೆಯ ಮುಖವನ್ನು ಪಡೆದಿರುವವನು. ವಿದ್ಯಾಪತಿ, ಹದಿನೆಂಟು ವಿದ್ಯೆಗಳ ಅಧಿಪತಿ, ಬುದ್ಧಿಯನ್ನು ದಯಪಾಲಿಸುವ ಬುದ್ಧಿನಾಥ. ಗೌರೀಸುತನೆಂದರೆ ಪಾರ್ವತಿಯ ಪುತ್ರ. ಲಂಬಕರ್ಣ, ಉದ್ದನೆಯ ಕಿವಿಗಳುಳ್ಳ ದೇವತೆ. ಮಂಗಳಮೂರ್ತಿ, ಮಂಗಳಕರನಾದ ದೇವತಾಮೂರ್ತಿ. ಮೃತ್ಯುಂಜಯ, ಸಾವನ್ನು ಗೆದ್ದವನು. ಮೂಷಿಕ ವಾಹನ, ಇಲಿಯನ್ನು ವಾಹನವಾಗಿರಿಸಿಕೊಂಡವ. ಓಂಕಾರನೆಂದರೆ ಆತನು ಓಂಕಾರ ಸ್ವರೂಪಿ. ಹೀಗೆ ಗಣಪತಿಯ ನೂರೆಂಟು ನಾಮಗಳಿಗೆ ನೂರೆಂಟು ಅರ್ಥಗಳಿವೆ. ಗಣಪತಿಯ ಶಾರೀರಿಕ ಲಕ್ಷಣಕ್ಕೂ ವಿಶೇಷ ಅರ್ಥಗಳಿವೆ. ಗಣಪತಿಗೆ ಆನೆಯ ತಲೆ ಹಾಗೂ ದೊಡ್ಡದಾದ ಕಿವಿಗಳಿವೆ. ಮನುಷ್ಯರ ಮೆದುಳಿನ ತೂಕ ಒಂದರಿಂದ ಒಂದೂವರೆ ಕೆಜಿ ಆದರೆ ಆನೆಯ ಮೆದುಳಿನ ತೂಕ ಸುಮಾರು ಐದು ಕೆಜಿ. ಅದು ನೆಲದ ಮೇಲಿನ ಯಾವುದೇ ಜೀವಿಗಳಿಗಿಂತ ದೊಡ್ಡ ಪ್ರಾಣಿ, ಸೂಕ್ಷ್ಮಗ್ರಾಹಿ, ಕುಟುಂಬ ಜೀವಿ. ಆನೆಗೆ ಬಾಯಿಯೊಂದಿಗೆ ಸೊಂಡಿಲು ಪ್ರಕೃತಿದತ್ತವಾಗಿ ದೊರೆತ ಹೆಚ್ಚುವರಿ ಸೌಲಭ್ಯ. ಇವುಗಳು ನಂಬಿಕೆ, ಬುದ್ಧಿವಂತಿಕೆ, ವಿವೇಕಗಳ ಸಂಕೇತ. ಏಕದಂತವಾದ ಕೂಡಲೇ ಕುರೂಪನಲ್ಲ, ಬದಲಿಗೆ ಅಹಂಕಾರವೆಂಬ ಮತ್ತೊಂದು ದಂತವನ್ನು ತ್ಯಜಿಸಿದರೆ ನೀನೂ ನನ್ನಂತೆ ಪೂಜ್ಯನಾಗುವಿ ಎಂಬುದರ ಸಂಕೇತ. ದೊಡ್ಡ ಹೊಟ್ಟೆಯು ನೀಡುವ ಸಂದೇಶವೇನೆಂದರೆ ಬರುವ ಕಷ್ಟ ದುಃಖಗಳೆಲ್ಲವನ್ನು ನುಂಗು, ಅವುಗಳಿಗೆ ಹೆದರಬೇಡ, ಅವುಗಳನ್ನು ನುಂಗಿ ನಾನು ನಿನ್ನನ್ನು ರಕ್ಷಿಸುತ್ತೇನೆ ಎಂಬುದರ ಸಂಕೇತ ಎಂದರೂ ತಪ್ಪಾಗದು. ಗಣಪತಿಯನ್ನು ಮಣ್ಣಿನಿಂದ ಮಾಡುತ್ತಾರೆ, ಪೂಜಿಸುತ್ತಾರೆ. ಇದರಿಂದ ಮಣ್ಣಿನ ಶ್ರೇಷ್ಠತೆಯನ್ನು ತೋರಿಸುವ ಮೂಲಕ ಮಣ್ಣು ಹೊನ್ನು ಸಮಾನ ಎನ್ನುವ ಸಂದೇಶ ಸಾರಲಾಗುತ್ತದೆ. ಗಣಪತಿಯ ವಾಹನ ಇಲಿ. ಇಲಿ ಅತ್ಯಂತ ಸಣ್ಣ ಜೀವಿಯಾದರೂ ಯಾವಾಗಲೂ ಕ್ರಿಯಾಶೀಲವಾಗಿರುವ ಜೀವಿ. ಕ್ರಿಯಾಶೀಲತೆ, ಸತತ ಪರಿಶ್ರಮಿ ಉನ್ನತ ಸ್ಥಾನಕ್ಕೆ ಏರುತ್ತಾನೆ ಎನ್ನುವ ಸಂಕೇತ ಇದರಿಂದ ಪಡೆದುಕೊಳ್ಳಬಹುದು. ಗಣಪತಿಯೊಂದಿಗೆ ಸಂಬಂಧವಿರುವ ಮತ್ತೊಂದು ಜೀವಿ ಹಾವು. ಕಾಲಿಲ್ಲದಿದ್ದರೂ ತೆವಳಿಕೊಂಡೇ ಕ್ರಿಮಿಕೀಟಗಳನ್ನು ಹಿಡಿದು ನುಂಗಿ ರೈತರಿಗೆ ಉಪಕರಿಸುವ ಜೀವಿ. ಕಾಲಿಲ್ಲದ ಹಾವೇ ಇಷ್ಟು ಉಪಕಾರಿಯಾಗಿದ್ದರೆ ಮನುಷ್ಯ ಜೀವಿ ಮತ್ತಷ್ಟು ಉಪಕಾರಿಯಾಗಿ ಕೂಡಿ ಬಾಳಬೇಕೆಂಬ ಸಂದೇಶ ಇದರಿಂದ ದೊರಕುತ್ತದೆ. ಇವುಗಳ ಸಂದೇಶ ಅರಿತುಕೊಳ್ಳದೆ ಲೋಕಕಂಟಕಕ್ಕೆ ಇಳಿದರೆ ಗಣಪತಿಯ ಕೈಯಲ್ಲಿರುವ ಪಾಶಾಘಾತಕ್ಕೆ ಸಿಲುಕುವುದು ಖಂಡಿತ. ಇಷ್ಟೆಲ್ಲ ಮಹತ್ವವಿರುವ ಗಣಪತಿಯ ಬಗ್ಗೆ ಹಲವಾರು ಮಹತ್ತರ ವಿಷಯಗಳನ್ನು ಈಗ ತಿಳಿದುಕೊಳ್ಳುತ್ತಾ ಹೋಗೋಣ. ಎಲ್ಲರೂ ಗಣಪತಿಯನ್ನು ಪಾರ್ವತೀದೇವಿಯು ಸೃಷ್ಟಿಸಿದಳೆಂದು ನಂಬಿದರೆ ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ಮಾತ್ರ ಅಂಬಿಕೆಯು ಗಣಪತಿಯ ತಾಯಿ ಎಂದು ಹೇಳಲಾಗಿದೆ. ಶ್ರೀ ಗಣಪತಿಯ ಮಹಿಮೆಯ ಬಗ್ಗೆ ಗಣೇಶ ಪುರಾಣ, ಮುದ್ಗಲ್ ಪುರಾಣ, ಗಣಪತಿ ಅಥರ್ವ ಶೀರ್ಷ, ಶಿವಪುರಾಣ ಮುಂತಾದೆಡೆ ವಿಪುಲ ಮಾಹಿತಿ ದೊರಕುತ್ತದೆ.
ಅಷ್ಟವಿನಾಯಕ ಗುಡಿಗಳು ಮಹಾರಾಷ್ಟ್ರದಲ್ಲಿದ್ದು ಮೊರೆಗಾಂವ್ನಲ್ಲಿ ಮರೇಶ್ವರ, ಸಿದ್ಧಟೇಕದ ಸಿದ್ಧಿವಿನಾಯಕ, ಥೇಯರನ ಚಿಂತಾಮಣಿ, ರಾಜಣ್ಗಾವ್ನ ಮಹಾಗಣಪತಿ, ಲೇಣ್ಯಾದ್ರಿಯ ಗಿರಿಜಾತ್ಮಜ, ಓಝರ್ನ ವಿಘ್ನ, ಮಹಾಡದ ವರದವಿನಾಯಕ ಮತ್ತು ಪಾಲಿಯ ಬಲ್ಲಾಳೇಶ್ವರ ಇಲ್ಲಿ ಇವೆ. ವಿಷ್ಣುವನ್ನು ಸರ್ವೋತ್ತಮ ದೇವರು ಎನ್ನುವವರು ವೈಷ್ಣವರು, ಈಶ್ವರನನ್ನು ಸರ್ವೋತ್ತಮನೆನ್ನುವರು ಶೈವರು. ಅದೇ ರೀತಿ ಗಣಪತಿಯನ್ನೇ ಸರ್ವೋತ್ತಮ ದೇವರೆಂದು ಪರಿಗಣಿಸುವ ಪಂಥವೇ ಗಣಪತ್ಯ ಪಂಥ. ಇಂದಿಗೆ ಒಂದು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಗಣಪತ್ಯ ಪಂಥವು ದೇಶದೆಲ್ಲೆಡೆ ಅತಿಯಾಗಿ ಪ್ರಭಾವ ಹೊಂದಿತ್ತು. ಗಣಪತಿ ಪಂಥದ ಮೋರಿಯಾ ಗೋಸವಿ ಎನ್ನುವ ಸಂತರು ಹದಿನಾರುನೂರ ಐವತ್ತೊಂದರಲ್ಲಿ ತಮ್ಮ ಜನ್ಮಸ್ಥಳವಾದ ಚಿಂಚ್ವಾಡ್ ಎಂಬಲ್ಲಿರುವ ಗಣಪತಿ ದೇವಸ್ಥಾನದಲ್ಲಿ ಜೀವಂತ ಸಮಾಧಿ ಹೊಂದಿದರು. ಎಲ್ಲೆಡೆಯೂ ಗಣಪತಿಯನ್ನು ಅಜನ್ಮ ಬ್ರಹ್ಮಚಾರಿ ಎಂದು ಕರೆದರೂ ಕೆಲವು ಪುರಾಣಗಳು ಬ್ರಹ್ಮನ ಮಕ್ಕಳಾದ ಸಿದ್ಧಿ ಹಾಗೂ ಬುದ್ಧಿ ಇವರೊಂದಿಗೆ ಗಣಪತಿಗೆ ವಿವಾಹವಾಗಿದ್ದು ಕ್ಷೇಮ ಮತ್ತು ಲಾಭ ಎಂಬ ಮಕ್ಕಳು ಗಣಪತಿಗೆ ಇರುವುದಾಗಿ ಹೇಳುತ್ತವೆ. ಮುದ್ದಾದ ಮಗುವಿನ ರೂಪದ ಬಾಲಗಣಪತಿ, ಎಂಟು ಕೈಗಳುಳ್ಳ ಶಕ್ತಿ ಸಾಮರ್ಥ್ಯದ ಪ್ರತಿನಿಧಿಯಾಗಿ ತರುಣ ಗಣಪತಿ, ಕೈಗಳಲ್ಲಿ ತೆಂಗಿನಕಾಯಿ ಹಾಗೂ ಬಾಳೆಹಣ್ಣುಗಳನ್ನು ಹಿಡಿದು ರೈತಾಪಿ ಜನರಿಂದ ಪೂಜಿಸಲ್ಪಡುವ ಭಕ್ತಿ ಗಣಪತಿ, ಅದರೊಂದಿಗೆ ವೀರಗಣಪತಿ, ಶಕ್ತಿ ಗಣಪತಿ, ದ್ವಿಜಗಣಪತಿ, ಸಿದ್ಧಿಗಣಪತಿ ಇತ್ಯಾದಿ ಹಲವಾರು ಅವತಾರಗಳಲ್ಲಿಯೂ ಭಕ್ತರು ಗಣಪತಿಯನ್ನು ಪೂಜಿಸುತ್ತಾರೆ. ಯಾವುದೇ ಜಾತಿ, ಮತ, ಶ್ರೀಮಂತ, ಬಡವ ಎಂಬ ಭೇದ ಭಾವ ಇಲ್ಲದೆ ಸರ್ವರು ಭಾದ್ರಪದ ಚೌತಿಯಂದು ಸಾರ್ವತ್ರಿಕವಾಗಿ ಗಣೇಶ ಮೂರ್ತಿಯನ್ನು ಮನೆಗೆ ತಂದು ಪೂಜಿಸುತ್ತಾರೆ. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಗಳ ಮನೆತನಗಳಲ್ಲಿ ಹಿರಿಯರ ಮನೆಗಳಲ್ಲಿ ಮಾತ್ರ ಗಣೇಶೋತ್ಸವವನ್ನು ಆಚರಿಸಲಾಗುತ್ತಿದ್ದು, ಉದ್ಯೋಗ ಉದ್ಯಮಕ್ಕಾಗಿ ಬೇರೆ ಬೇರೆ ಊರಿನಲ್ಲಿದ್ದವರೂ ಸಹ ಕುಟುಂಬ ಸಹಿತ ಬಂದು ಗಣೇಶೋತ್ಸವದಲ್ಲಿ ಪಾಲ್ಗೊಂಡು ಕೃತಾರ್ಥರಾಗುತ್ತಾರೆ. ಮಣ್ಣಿನಿಂದ ತಯಾರಿಸಿದ ಗಣಪತಿಯನ್ನು ಮಾತ್ರ ಪೂಜಿಸಬೇಕೆಂಬ ನಿಯಮವಿಲ್ಲ. ಬೆಳ್ಳಿ, ಹಿತ್ತಾಳೆ, ಮರ, ಸ್ಫಟಿಕ, ಅರಶಿಣ, ತಾಮ್ರ, ದನದ ಸಗಣಿಗಳಿಂದ ತಯಾರಿಸಿದ ಗಣಪತಿ ಮೂರ್ತಿಗಳನ್ನು ಪೂಜಿಸುತ್ತಾರೆ. ಬೆಳ್ಳಿಯ ಗಣೇಶನಿಂದ ಖ್ಯಾತಿ, ಹಿತ್ತಾಳೆಯ ಗಣಪತಿಯಿಂದ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಮರದ ಗಣೇಶನಿಂದ ಆಯುಸ್ಸು, ಆರೋಗ್ಯ, ಅರಶಿಣದ ಗಣೇಶನಿಂದ ಅದೃಷ್ಟ ದೊರಕುವುದೆಂಬ ನಂಬಿಕೆ ಇದೆ. ಗೋಕರ್ಣವನ್ನು ಭೂಕೈಲಾಸವಾಗಿಸಿದ ಕೀರ್ತಿ ಗಣಪತಿಗೆ ಸಲ್ಲುತ್ತದೆ. ಅಹಂಕಾರಿಯಾದ ರಾವಣನಿಂದ ಲಂಕೆಗೆ ಹೋಗಬೇಕಾಗಿದ್ದ ಈಶ್ವರನ ಪ್ರಾಣಲಿಂಗವು ಗೋಕರ್ಣದಲ್ಲಿ ನೆಲೆಗೊಳ್ಳುವಂತೆ ಮಾಡಿ ಅಲ್ಲಿನ ನೆಲವನ್ನು ಗಣಪತಿಯು ಪರಮ ಪಾವನಗೊಳಿಸಿದ್ದಾರೆ.
ಆದ್ದರಿಂದ ಗೋಕರ್ಣದಲ್ಲಿ ಈಶ್ವರನ ಆತ್ಮಲಿಂಗವಾದ ಮಹಾಬಲೇಶ್ವರನನ್ನು ದರ್ಶಿಸುವ ಮೊದಲೇ ಭಕ್ತರು ರಸ್ತೆಯ ಮಧ್ಯದಲ್ಲಿರುವ ಒಂದು ಸಾವಿರದ ಐದುನೂರು ವರ್ಷಗಳಿಗಿಂತ ಹಳೆಯ ಗಣೇಶನನ್ನು ದರ್ಶನಗೈದು ಹೋಗುತ್ತಾರೆ. ಇಲ್ಲಿಯ ಗಣಪತಿಯ ಕಪ್ಪು ವಿಗ್ರಹವು ನಿಂತ ಭಂಗಿಯಲ್ಲಿದೆ. ಕರ್ನಾಟಕದಲ್ಲಿ ಆನೆಗುಡ್ಡೆ, ಹಟ್ಟಿಯಂಗಡಿ, ಇಡಗುಂಜಿ, ಬೆಂಗಳೂರು, ಗುಡ್ಡಟ್ಟು, ಸೌತಡ್ಕ, ಕರುಡುಮಲೆ, ಮಂಗಳೂರಿನ ಶ್ರೀ ಶರವು ಮಹಾಗಣಪತಿಯ ಪವಿತ್ರ ದೇವಸ್ಥಾನಗಳನ್ನು ಹೊಂದಿವೆ, ಪ್ರಸಿದ್ಧವಾಗಿವೆ. ಇಲ್ಲಿ ಚೌತಿಯಂತೆ ಪ್ರತಿ ತಿಂಗಳು ಸಂಕಷ್ಟಿ ವ್ರತವನ್ನು ಸಹ ಭಕ್ತಿ ಶ್ರದ್ಧೆಯಿಂದ ಆಚರಿಸುತ್ತಾರೆ. ಆಗ ಅಪಾರ ಪ್ರಮಾಣದ ಭಕ್ತವೃಂದವು ನೆರೆದಿರುತ್ತದೆ. ಇಡಗುಂಜಿಯ ಗಣಪತಿಯನ್ನು ಮಹತೋಭಾರ ಶ್ರೀ ವಿನಾಯಕ ಎಂದು ಕರೆಯುತ್ತಾರೆ. ಚಂದ್ರನು ಗಣಪತಿಯ ಡೊಳ್ಳು ಹೊಟ್ಟೆಯನ್ನು ಕಂಡು ಅವಹೇಳನಗೈದು ನಕ್ಕನಂತೆ. ಇದರಿಂದ ಕ್ರೋಧಿತನಾದ ಗಣಪತಿಯು ಭಾದ್ರಪದ ಚೌತಿಯಂದು ಯಾರು ನಿನ್ನನ್ನು ನೋಡುತ್ತಾರೋ ಅವರಿಗೆ ಏನಾದರೂ ಅಪವಾದ ಬರುವಂತಾಗಲಿ ಎಂದು ಶಪಿಸಿದನಂತೆ. ಆಗ ತನ್ನ ತಪ್ಪಿನ ಅರಿವಾಗಿ ಚಂದ್ರನು ಗಣಪತಿಯನ್ನು ಶರಣು ಹೋದಾಗ ಚೌತಿಯ ದಿವಸ ಚಂದ್ರನನ್ನು ಕಂಡವರು ಶಮಂತಕ ಮಣಿಯ ಕಥೆಯನ್ನು ಓದುವುದರಿಂದ ಅಥವಾ ಕೇಳುವುದರಿಂದ ಪಾಪದಿಂದ ವಿಮೋಚಿತರಾಗುತ್ತಾರೆಂದು ವರ ನೀಡುತ್ತಾನಂತೆ. ಪ್ರತಿ ಮಾಸಕ್ಕೊಮ್ಮೆ ಸಂಕಷ್ಟ ಚತುರ್ಥಿ ಬರುತ್ತದೆ. ಅಂದು ದಿನಪೂರ್ತಿ ಉಪವಾಸವಿದ್ದು ಚಂದ್ರೋದಯವಾದ ನಂತರ ಚಂದ್ರ ದರ್ಶನಗೈದು ಸಂಕಷ್ಟಿ ವ್ರತವನ್ನು ಪೂರ್ಣಗೊಳಿಸಿದವರ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಸಂಕಷ್ಟಿಗಳಲ್ಲಿಯೇ ಅಂಗಾರಕ ಸಂಕಷ್ಟಿಗೆ ವಿಶೇಷ ಮಹತ್ವವಿದೆ. ಅಂದು ಭಗವಾನ್ ಗಣೇಶನು ಮಂಗಳನಿಗೆ ಅಥವಾ ಅಂಗಾರಕನಿಗೆ ವಿಮೋಚನೆ ನೀಡಿದ ದಿನವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಮಂಗಳವಾರದಂದು ಸಂಕಷ್ಟಿ ಬಂದ ದಿವಸ ಸಂಕಷ್ಟಿ ವ್ರತವನ್ನು ಆಚರಿಸಿದರೆ ಶ್ರೀ ಗಣೇಶ ಹಾಗೂ ಮಂಗಳ ಇಬ್ಬರ ಕೃಪೆಯೂ ಭಕ್ತರಿಗೆ ದೊರಕುತ್ತದೆ. ಅವರು ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗಿ ಜೀವಮಾನವಿಡೀ ನೆಮ್ಮದಿಯ ಮತ್ತು ಶಾಂತಿಯುತ ಜೀವನ ನಡೆಸುವರೆಂಬ ನಂಬಿಕೆ ಇದೆ. ಮುಖ್ಯವಾಗಿ ಗಣಪತಿಯ ಎಡಮುರಿ ಹಾಗೂ ಬಲಮುರಿ ಮೂರ್ತಿಗಳನ್ನು ಪೂಜಿಸುತ್ತಾರೆ. ಗಣಪತಿಯ ಸೊಂಡಿಲು ಬಲಭಾಗಕ್ಕೆ ಬಾಗಿದ್ದರೆ ಅದು ಬಲಮುರಿ ಗಣೇಶ. ಈತನನ್ನು ಸಿದ್ಧಿವಿನಾಯಕ ಎಂದೂ ಕರೆಯುತ್ತಾರೆ. ಲೌಕಿಕ ಸುಖದಿಂದ ಮುಕ್ತಿ ಹೊಂದಿ ಮೋಕ್ಷವನ್ನು ಅಪೇಕ್ಷಿಸುವವರು ಬಲಮುರಿ ಗಣಪತಿಯನ್ನು ತುಂಬ ಮಡಿ ಮೈಲಿಗೆಯಿಂದ ಪೂಜಿಸಬೇಕು. ಮುಂಬೈನ ಪ್ರಖ್ಯಾತ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಬಲಮುರಿ ಗಣಪತಿಯನ್ನು ಪೂಜಿಸಲಾಗುತ್ತದೆ. ಎಡಭಾಗಕ್ಕೆ ಸೊಂಡಿಲು ಬಾಗಿರುವ ಎಡಮುರಿ ಗಣಪತಿಯನ್ನು ಪೂಜಿಸುವುದರಿಂದ ಲೌಕಿಕ ಜೀವನದ ಭಾಗ್ಯಗಳಾದ ಸುಖ, ಸಮೃದ್ಧಿ, ಕೀರ್ತಿ, ಪ್ರತಿಷ್ಠೆಗಳು ದೊರಕುತ್ತವೆಂದು ಜನ ನಂಬುತ್ತಾರೆ. ಅದರೊಂದಿಗೆ ಸೊಂಡಿಲು ನೇರವಾಗಿರುವ ಭಂಗಿಯ ಗಣಪತಿ, ಕೆಟ್ಟ ದೃಷ್ಟಿ ತಗಲದಂತೆ ಮಾಡುವ ಕಣ್ದೃಷ್ಟಿ ಗಣಪತಿಯ ಮೂರ್ತಿಯನ್ನು ಜನರು ಪೂಜಿಸುತ್ತಾರೆ.
ಇಪ್ಪತ್ತೈದಕ್ಕಿಂತ ಅಧಿಕ ಭಂಗಿಯ ಗಣಪತಿಯನ್ನು ಕಾಣಬಹುದು. ಆದರೆ ಮನೆಯಲ್ಲಿ ಪೂಜೆಗಾಗಿ ಕುಳಿತುಕೊಂಡಿರುವ ಗಣೇಶನನ್ನು ಆಲಿಸುವುದು ಸೂಕ್ತ. ಇದರಿಂದ ಮನೆಯಲ್ಲಿ ಶಾಂತಿ ಸಮಾಧಾನ ವೃದ್ಧಿಸುವುದಂತೆ. ಪುಣೆಯ ದಗ್ದುಶೇಟ್ ಗಣಪತಿ ದೇವಸ್ಥಾನದಲ್ಲಿ ಚಿನ್ನದ ಗಣಪತಿಯ ಮೂರ್ತಿಯನ್ನು ಪೂಜಿಸಲಾಗುತ್ತದೆ. ಇದಕ್ಕೆ ಶತಮಾನಗಳ ಇತಿಹಾಸವಿದೆ. ಭಾದ್ರಪದ ಚೌತಿಯಂದು ಗಣಪತಿಯನ್ನು ಪೂಜಿಸುವುದರಿಂದ ಅಪನಿಂದೆಯಿಂದ ಪಾರಾಗಬಹುದು ಎನ್ನಲಾಗುತ್ತದೆ. ಸೂತಕ ಇತ್ಯಾದಿ ಕಾರಣದಿಂದ ಭಾದ್ರಪದ ಚೌತಿಯಂದು ಗಣೇಶೋತ್ಸವವನ್ನು ಆಚರಿಸಲು ಸಾಧ್ಯವಾಗದಿದ್ದರೆ ನವರಾತ್ರಿಯ ಚೌತಿಯಂದು ಆಚರಿಸಬಹುದಾಗಿದೆ. ಅಂದೂ ಸಹ ಗಣೇಶೋತ್ಸವವನ್ನು ಆಚರಿಸಲು ಅಸಾಧ್ಯವಾದವರು ಗಣಪತಿಯ ಜನ್ಮದಿವಸವಾಗಿರುವ ಮಾಘ ಮಾಸದ ಚೌತಿಯಂದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಬಹುದು. ಆದರೆ ಆ ದಿವಸವೇ ವಿಸರ್ಜನೆಯನ್ನು ಮಾಡಬೇಕೆಂಬ ನಿಯಮವಿದೆ. ಗಣಪತಿಯ ಪ್ರೀತ್ಯರ್ಥವಾಗಿ ಸಂಕಷ್ಟಿ ವ್ರತಾಚರಣೆ ಮಾತ್ರವಲ್ಲದೆ ಶ್ರೀ ಗಣಪತಿ ಅಷ್ಟೋತ್ತರ ಪಠಿಸುವುದು, ಅಥರ್ವ ಶೀರ್ಷ ಉಪನಿಷತ್, ಗಣಪತಿ ಸ್ತೋತ್ರ, ಗಣಪತಿ ಸಹಸ್ರನಾಮವನ್ನು ಪಠಿಸಬಹುದು. ಪುರೋಹಿತರನ್ನು ಕರೆಸಿ ಮನೆಯಲ್ಲಿ ಗಣಹೋಮವನ್ನು ಮಾಡಬಹುದು. ಗಣೇಶೋತ್ಸವದ ಸಂದರ್ಭದಲ್ಲಿ ಅಥವಾ ಶ್ರೀ ಗಣೇಶ ದೇವಸ್ಥಾನಗಳಿಗೆ ತೆರಳಿ ರಂಗಪೂಜೆ, ಮೂಡಗಣಪತಿ ಸೇವೆ, ಸತ್ಯವ್ರತ ಗಣಪತಿ ಸೇವೆ, ಕೊಟ್ಟೆ ನೈವೇದ್ಯ, modak ನೈವೇದ್ಯ ಇತ್ಯಾದಿ ಸೇವೆ ಸಲ್ಲಿಸಿ ಗಣಪತಿಯ ಕೃಪೆಗೆ ಪಾತ್ರರಾಗಬಹುದು. ಗಣಪತಿಗೆ ಹಸಿರೆಂದರೆ ಇಷ್ಟ. ಇಪ್ಪತ್ತೊಂದು ಅವನ ಮೆಚ್ಚಿನ ಸಂಖ್ಯೆ. ಆದ್ದರಿಂದ ಹಸಿರು garike, ಇಪ್ಪತ್ತೊಂದು ಬಗೆಯ ಹೂವು, ಇಪ್ಪತ್ತೊಂದು ಬಗೆಯ ಹಣ್ಣು, ಇಪ್ಪತ್ತೊಂದು ತೆಂಗಿನಕಾಯಿ, ಇಪ್ಪತ್ತೊಂದು ಪತ್ರೆ, ಇಪ್ಪತ್ತೊಂದು ಕೊಟ್ಟೆ, ಇಪ್ಪತ್ತೊಂದು modak, ಇಪ್ಪತ್ತೊಂದು ಬಗೆಯ ನೈವೇದ್ಯ ಅರ್ಪಿಸಿದರೆ ಗಣಪತಿಯು ಬೇಗ ಕೃಪೆಗೈಯುತ್ತಾನೆ. ಗಣಪತಿಯನ್ನು ಭಾದ್ರಪದ ಚೌತಿಯಂದು ಪೂಜಿಸಿದರೆ ಅಪನಿಂದೆಯಿಂದ ಪಾರಾಗಬಹುದು. ಆಶ್ವೀಜದಲ್ಲಿ ಪೂಜಿಸಿದರೆ ಸಂತಾನ ಭಾಗ್ಯ ನೀಡುತ್ತಾನೆ. ಫಾಲ್ಗುಣ ಮಾಸದಲ್ಲಿ ಪೂಜಿಸಿದರೆ ಧನಲಾಭವಾಗುತ್ತದೆ. ಚೈತ್ರ ಮಾಸದ ಆರಾಧನೆಯಿಂದ ವಾಹನಾಪಘಾತಗಳಿಂದ ಪಾರಾಗಬಹುದು. ಪ್ರತಿ ತಿಂಗಳ ಸಂಕಷ್ಟಿ ಚತುರ್ಥಿಯಂದು ಉಪವಾಸವಿದ್ದು ವ್ರತಾಚರಣೆಗೈಯುವುದರಿಂದ ಸರ್ವ ಸಂಕಷ್ಟವೂ ನಾಶವಾಗುತ್ತದೆ. ಇಂದಿಗೆ ಸರಿಯಾಗಿ ನೂರ ಮೂವತ್ತು ವರ್ಷಗಳ ಹಿಂದೆ ಅಂದರೆ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಬಾಲಗಂಗಾಧರ್ ತಿಲಕರು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಕರೆ ನೀಡಿದರು. ಇಂದು ದೇಶಾದ್ಯಂತ ಲಕ್ಷಾಂತರ ಕಡೆಗಳಲ್ಲಿ ಸಾರ್ವಜನಿಕವಾಗಿ ಗಣೇಶನನ್ನು ಪ್ರತಿಷ್ಠಾಪಿಸಿ ಐದು, ಏಳು, ಒಂಬತ್ತು, ಹನ್ನೊಂದು ದಿವಸಗಳ ಕಾಲ ಪೂಜಿಸಿ ವಿಸರ್ಜನೆ ಮಾಡುತ್ತಾರೆ. ಮುಂಬೈನ ವಡಾಲದ gsb ಗಣಪತಿಗೆ ಶ್ರೀಮಂತಾಂಚ ಗಣಪತಿ ಎಂದು ಕರೆಯುತ್ತಾರೆ. ಈ ವರ್ಷ ಇಲ್ಲಿ ಎಪ್ಪತ್ತನೇ ಗಣೇಶೋತ್ಸವವನ್ನು ಆಚರಿಸಲಾಯಿತು.
ಮುನ್ನೂರು ಕೋಟಿ ಮೌಲ್ಯದ ಬೆಳ್ಳಿ ಹಾಗೂ ಅರವತ್ತೊಂಬತ್ತು ಕೆಜಿಗಿಂತ ಹೆಚ್ಚಿನ ಸ್ವರ್ಣಾಭರಣಗಳನ್ನು ಧರಿಸಿರುವ ವಡಾಲದ gsb ಗಣಪತಿಗೆ ನಾನೂರು ಕೋಟಿಗಳಿಗಿಂತ ಹೆಚ್ಚಿನ ವಿಮೆಯನ್ನು ಮಾಡಲಾಗಿತ್ತಂತೆ. ಐದು ದಿವಸಗಳ ಕಾಲ ಇಲ್ಲಿ ಗಣೇಶೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮೂಡಗಣಪತಿ, ಗಣಹೋಮ, ರಂಗಪೂಜೆ, ಅನ್ನದಾನ ಸೇವೆಗಳು ನಡೆದವು. ಹೀಗೆ ಭಗವಾನ್ ಗಣೇಶನ ಮಹಿಮೆ ಹೇಳಿದ್ದಷ್ಟಕ್ಕೂ ಮುಗಿಯುವಂಥದ್ದಲ್ಲ. ಆದರೆ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿ ಪ್ರಾರ್ಥಿಸಿ ಆತನ ಕೃಪೆಗೆ ಅರ್ಹರಾದವರಿಗೆ ಎಲ್ಲ ರೀತಿಯ ಸುಖ, ಸಂತೋಷ, ಸಮೃದ್ಧಿ ದೊರೆಯುವುದರಲ್ಲಿ ಸಂಶಯವಿಲ್ಲ. ಈ ಯೂಟ್ಯೂಬ್ ವಿಡಿಯೋದಲ್ಲಿ ಹಲವಾರು ಕಡೆಗಳಲ್ಲಿ ಜರುಗಿದ ಗಣೇಶೋತ್ಸವದ ವಿಡಿಯೋ ಕ್ಲಿಪ್ಗಳನ್ನು ಬಳಸಲಾಗಿದೆ. ಅವುಗಳನ್ನು ಕಳುಹಿಸಿಕೊಟ್ಟು ಉಪಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತಷ್ಟು ನಮ್ಮ ಸಂಸ್ಕೃತಿಯ ಬಗೆಗಿನ ವಿಡಿಯೋಗಳನ್ನು ತಯಾರಿಸಲು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಎಲ್ಲರಿಗೂ ವಂದನೆಗಳು.